ನನ್ನೆಲ್ಲ ಕನ್ನಡದ ಮನಸ್ಸುಗಳೇ ಉತ್ತರ ಕನ್ನಡ ಜಿಲ್ಲಾ ಇಪ್ಪತ್ನಾಲ್ಕನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಈ ಬಾರಿ ನವೆಂಬರ್ ಮೊದಲ ವಾರದಲ್ಲಿ ಸಿರ್ಸಿಯಲ್ಲಿ ನಡೆಸಲಿಕ್ಕೆ ಉತ್ತರ ಕನ್ನಡ ಜಿಲ್ಲಾ ಕಾರ್ಯಕಾರಿ ಸಮಿತಿ ನಿರ್ಧಾರವನ್ನು ಮಾಡಿದೆ ಇತ್ತೀಚೆಗೆ ನಡೆದ ಕಾರ್ಯಕಾರಿ ಸಮಿತಿಯ ಸಭೆಯಲ್ಲಿ ಜಿಲ್ಲಾ ಸಮ್ಮೇಳನವನ್ನು ನಡೆಸೋದಕ್ಕೆ ಸಿರ್ಸಿ ಮುಂಡಗೋಡ ಹಾಗೂ ಸಿದ್ದಾಪುರ ತಾಲೂಕಿನವರು ಮುಂದೆ ಬಂದಿದ್ದರು ಅಂತಿಮವಾಗಿ ಚರ್ಚೆಯನ್ನು ನಡೆಸಿ ಸರ್ವಾನುಮತಿಯಿಂದ ಈ ಬಾರಿ ಸಿರ್ಸಿಯಲ್ಲಿ ಸಮ್ಮೇಳನವನ್ನು ನಡೆಸಬೇಕು ಅಂತ ಹೇಳುವ ತೀರ್ಮಾನಕ್ಕೆ ಬರಲಾಗಿದೆ ಒಂದು ಹೆಮ್ಮೆ ಅಂತ ಹೇಳಿದ್ರೆ ನಮ್ಮ ನಾಡಿನ ಕನ್ನಡದ ಮೊದಲ ರಾಜಧಾನಿ ಎನ್ನುವ ಹೆಗ್ಗಳಿಕೆಯನ್ನು ಹೊಂದಿರುವ ಬನವಾಸಿಯನ್ನು ಒಳಗೊಂಡಿರುವ ತಾಲೂಕು ಸರಿಸಿ ಅಷ್ಟೇ ಅಲ್ಲ ಇದು ತನ್ನದೇ ಆದ ಸಾಮಾಜಿಕವಾದ ಧಾರ್ಮಿಕವಾದ ಸಾಂಸ್ಕೃತಿಕವಾದ ಹಿನ್ನೆಲೆಯನ್ನು ಐತಿಹಾಸಿಕವಾದ ಹಿರಿಮೆಯನ್ನು ಹೊಂದಿರುವಂತಹ ತಾಲೂಕು ಇಂತಹ ತಾಲೂಕಿನಲ್ಲಿ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಕೂಡ ಹತ್ತೊಂಬತ್ತೂರ ಎಂಬತ್ತರ ದಶಕದಲ್ಲಿ ಗುರೂರು ಚೆನ್ನಮ ಗುರೂರು ರಾಮಸ್ವಾಮಿ ಅಯ್ಯಂಗಾರವರ ಸರ್ವಾಧ್ಯಕ್ಷತೆಯನ್ನು ನಡೆಯಿತು ಆಮೇಲೆ ಹತ್ತೊಂಬರ ತೊಂಬತ್ತ ತೊಂಬತ್ತರಲ್ಲಿ ಎಲ್ಲ ಹೆಗಡೆಯವರ ಸರ್ವಾಧ್ಯಕ್ಷತೆಯಲ್ಲಿ ಜಿಲ್ಲಾ ಸಮ್ಮೇಳನ ಕೂಡ ಒಮ್ಮೆಯಲ್ಲಿ ನಡೆದಿತ್ತು ಇದೀಗ ಮತ್ತೆ ನಾವು ಜಿಲ್ಲಾ ಸಮ್ಮೇಳನವನ್ನು ನವೆಂಬರ್ ಮೊದಲ ವಾರದಲ್ಲಿ ಸೇರಿಸಿಯಲ್ಲಿ ಮಾಡಬೇಕು ಅಂತ ಹೇಳಿ ತೀರ್ಮಾನವನ್ನು ಮಾಡಿಕೊಂಡಿದ್ದೀವಿ ಅತ್ಯಂತ ಅರ್ಥಪೂರ್ಣವಾಗಿ ಮತ್ತು ಅದ್ಧೂರಿಯಾಗಿ ಮಾಡಬೇಕೆನ್ನುವ ವಿಚಾರದೊಂದಿಗೆ ಇನ್ನು ಈ ಸಮ್ಮೇಳನದ ಪೂರ್ವ ತೆರಿಗೆ ತಯಾರಿಗಾಗಿ ನಾವು ಸಿರ್ಸಿ ತಾಲೂಕು ಕಾರ್ಯಕಾರಿ ಸಮಿತಿಯ ಜೊತೆಗೆ ಸಭೆಯನ್ನು ನಡೆಸುವುದರ ಜೊತೆಗೆ ಅದು ನಂತರದಲ್ಲಿ ಇಲ್ಲಿಯ ಸ್ವಾಗತ ಸಮಿತಿಯನ್ನು ಕರೆದು ಅಲ್ಲಿಯ ಸಭೆಯನ್ನು ನಡೆಸೋದ್ರ ಜೊತೆಗೆ ನಂತರ ಅಲ್ಲಿಯ ಜನಪ್ರತಿನಿಧಿಗಳ ಜೊತೆಗೆ ಕಾರ್ಯಕ್ರಮವನ್ನು ಚರ್ಚೆಯನ್ನು ಮಾಡುವುದರ ಜೊತೆಗೆ ಮುಂದಿನ ದಿನಾಂಕವನ್ನು ನವೆಂಬರ್ ಮೊದಲ ವಾರದಲ್ಲಿ ಯಾವ ದಿನಾಂಕವನ್ನು ಮಾಡಬೇಕು ಅನ್ನೋದರ ಬಗ್ಗೆ ಚರ್ಚಿಸಿ ನಿರ್ಧಾರವನ್ನು ಕೈಗೊಳ್ತೇವೆ ಇದೆಲ್ಲರ ಜೊತೆಗೆ ಸಿರ್ಸಿ ತಾಲೂಕಿನ ಹಾಗೂ ಜಿಲ್ಲೆಯ ಹಿರಿಯ ಬರಹಗಾರರ ಹಿರಿಯ ಸಾಹಿತಿಗಳ ನಾವು ಅಲ್ಲಿಯ ಎಲ್ಲ ಜನಪ್ರತಿನಿಧಿಗಳ ಒಂದಿಷ್ಟು ವಿಚಾರಗಳನ್ನು ಕೋಡೀಕರಿಸಿ ಸಮ್ಮೇಳನವನ್ನು ಯಶಸ್ವಿಗೊಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ ನಾವು ನಡೆಸಿ ನಡೆಸಿದಂಥ ಜಿಲ್ಲಾ ಕಾರ್ಯಕಾರಿ ಸಮಿತಿಯ ಸಭೆಯಲ್ಲಿ ನಮ್ಮ ಜೊತೆಯಲ್ಲಿ ಜಿಲ್ಲಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಪಿ ಆರ್ ನಾಯಕರಿದ್ದರು ಜಾರ್ಜ್ ಫರ್ನಾಂಡಿಸ್ ಅವರಿದ್ದರು ಜಿಲ್ಲಾ ಕೋಶದ ಅಧ್ಯಕ್ಷರಾಗಿರ್ತಕ್ಕಂಥ ಮುತ್ತುಜ ಹಾನೆಹಸೂರ್ ಅವರಿದ್ದರು ಎಲ್ಲ ತಾಲೂಕಿನ ಅಧ್ಯಕ್ಷರು ಜಿಲ್ಲಾ ಪ್ರತಿನಿಧಿಗಳು ಎಲ್ಲರೂ ಕೂಡ ಆ ಸಭೆಯಲ್ಲಿ ಅತ್ಯಂತ ಒಮ್ಮತದಿಂದ ಈ ತೀರ್ಮಾನವನ್ನು ತಗೊಂಡಿದ್ವಿ ಇಪ್ಪತ್ನಾಲ್ಕನೇ ಜಿಲ್ಲಾ ಸಾಹಿತ್ಯ ಸಮ್ಮೇಳನ ನವೆಂಬರ್ ಮೊದಲ ವಾರದಲ್ಲಿ ನಡೀತಾ ಇರುವಂಥ ಈ ಜಿಲ್ಲಾ ಸಮ್ಮೇಳನಕ್ಕೆ ಇಡೀ ಜಿಲ್ಲೆಯ ಕನ್ನಡದ ಮನಸ್ಸುಗಳು ಸಿರಸಿ ತಾಲೂಕಿನ ಕನ್ನಡ ಮನಸ್ಸುಗಳ ಜೊತೆಗೆ ಇಡೀ ಜಿಲ್ಲೆಯ ಕನ್ನಡದ ಮನಸ್ಸುಗಳು ಜೊತೆಯಾಗಬೇಕು ಸಮ್ಮೇಳನವನ್ನು ಯಶಸ್ವಿಗೊಳಿಸಬೇಕು ತಾವೆಲ್ಲರೂ ಸೇರಿಕೊಳ್ಬೇಕು ಎನ್ನುವ ಆಶಯವನ್ನು ತಮ್ಮ ಎದುರುಗಡೆ ವ್ಯಕ್ತಪಡಿಸ್ತಾ ಜಿಲ್ಲೆಯ ಈ ಇಪ್ಪತ್ನಾಲ್ಕನೇ ಸಮ್ಮೇಳನವನ್ನು ಯಶಸ್ವಿಗೊಳಿಸೋಣ ಅಂತ ಹೇಳಿ ಕೋರ್ಟ್ ಕೊಡ್ತಾ ಇದ್ದೇನೆ